ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಭಾರತೀಯ ನಗರ ನಿವಾಸಿ ವೇದಿಕೆ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು. ಹಾಗೇನೆ ಸನ್ಮಾನ್ಯ ಶ್ರೀ ಬಸವರಾಜ್ ಅವರು ಬಂದಿದ್ದಾರೆ. ಈ ನೋಟ್ಬುಕ್ಗಳನ್ನ ಅವರು ದಾನವಾಗಿ ಮಾಡಿದ್ದಾರೆ, ಬಡ ಮಕ್ಕಳಿಗೆ ಕೊಡಬೇಕಂತೇಳಿ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಾರಾಯಣ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಪ್ರತಿ ವರ್ಷ ರವಿ ಅಣ್ಣ ಇಲ್ಲಿ ಬುಕ್ ಕೊಡ್ತಾ ಇದ್ರು, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದು ಈ ಸತಿ ಆಗೋದಿಲ್ವೇನೋ ಅಂತೆಲ್ಲ ಅನ್ಕೊಳ್ತಿರ್ಬೇಕಾದ್ರೆ ಅದು ಇಲ್ಲ, ಆ ಮಾತನ್ನು ಸುಳ್ಳು ಮಾಡಿದ್ದಾರೆ. ರವಿ ಅಣ್ಣಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಬಸವರಾಜ್ ಅಣ್ಣ ಅವರು ಅವರ ಸ್ಪಾನ್ಸರಿಂದ ಇವತ್ತು ಎಲ್ಲ ಬಡ ಮಕ್ಕಳಿಗೆ ಇಲ್ಲಿ ಪುಸ್ತಕಗಳನ್ನ ವಿತರಣೆ ಮಾಡುವಂಥ ಕೆಲಸ ಆಯಿತು. ಇಂಥ ಒಳ್ಳೆ ಕೆಲಸಗಳಿಗೆ ನನ್ನನ್ನು ಜ್ಞಾಪಿಸ್ಕೊಳ್ತಾನಲ್ಲ ಸುರೇಶ್, ತುಂಬ ತುಂಬ thanks. ಮತ್ತು ಈ ಪುಟ್ಟನಿಗೂ, ಯಾಕಂದರೆ ಇವರಿಬ್ಬರು ರವಿ ಅಣ್ಣನ ಲೆಗಸಿನ ಮುಂದೆ ಒರೆಸ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ ಸಿಗಲಿ ಅಂತಲೇ ಭಾವಿಸ್ತೀನಿ. ಎಲ್ಲ ಬಡ ಮಕ್ಕಳಿಗೆ ಎಲ್ಲೋ ಒಂದು ಅಕ್ಷರ ಕಲಿತ್ರೆ, ಆ ಪುಸ್ತಕದಲ್ಲಿ ಒಳ್ಳೊಳ್ಳೆ ಬರೆಯುವಂಥದ್ದಾದರೆ, ಅವ್ರ ಭವಿಷ್ಯ ರೂಪಿಸುವಂಥದ್ದಾದರೆ ಅದಕ್ಕಿಂತ ಸಂತೋಷ ಇನ್ಯಾವುದೂ ಇಲ್ಲ. ನಮಸ್ಕಾರ.
ವಿತರಣೆ ಮಾಡ್ತಾ ಇದ್ದೀರಿ?
ಇವತ್ತು ಪುಸ್ತಕ ವಿತರಣೆ. ಪಾಪ ನಮ್ಮ ರವಿ ಅವರಿಲ್ಲ. ಪಾಪ 7 ವರ್ಷ, 8 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ರವಿ ಒಳ್ಳೆ ಸೇವೆ ಮಾಡಿದ್ದಾರೆ ಈ ಏರಿಯಾಗೆ, ಈ ಮಕ್ಕಳಿಗೆ. ಮತ್ತು ಇಲ್ಲದೇ ಇರೋದೇ ಕಾರಣ ನಮಗೆಲ್ಲರಿಗೂ ಬೇಜಾರಾಗುತ್ತೆ. ಒಂದು ಕಡೆ ಬುಕ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಮಕ್ಕಳು, ಬಡ ಮಕ್ಕಳಿಗೆ ಖುಷಿಯಾಗುತ್ತೆ. ಸೊ ಇದೇ ಕಂಟಿನ್ಯೂ ಮಾಡ್ಕೊಂಡು ಅವರ ಅಣ್ಣನ ಮಗ ಸುರೇಂದ್ರ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಿದೆ. ಸೊ ನಮ್ಮ ಕಡೆ ಏನು ಸಪೋರ್ಟ್ ಮಾಡಬೇಕು, ನಾವು ಮುಂದಕ್ಕೂ ಹೀಗೆ ಮಾಡ್ಕೊಂಡು ಹೋಗೋಣ ಅಂತ ನಮ್ಮದೊಂದು ಆಸೆ. Thank you.
ನಿಮ್ಮ ಹೆಸರು ಹೇಳಿ.
ಬಸವರಾಜ್ ಅಂತ ನನ್ನ ಹೆಸರು.
ಹೊಡಿಬೇಕು ಜೋರಾಗಿ. ನಾರಾಯಣ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಈ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀರಿ. ಎಲ್ಲರೂ ಚಪ್ಪಾಳೆ ಹೊಡೀರಿ, ಕಮಾನ್. ನೆನಪಿನ ಕಾಣಿಕೆ, ನಮ್ಮ ಎನ್.ಎಸ್. ರವಿ ಅವರ ನೆನಪಿನಲ್ಲಿ ಈ ಒಂದು ನೆನಪಿನ ಕಾಣಿಕೆಯನ್ನು ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಇದೇ ತರ ಹಲವಾರು ಕಾರ್ಯಕ್ರಮಗಳು ನಮ್ಮ ಎನ್.ಎಸ್. ರವಿ ಅವರು ನಡೆಸ್ಕೊಡ್ತಾ ಇದ್ರು ಇಲ್ಲಿ.